ನಮಸ್ಕಾರ. ನೋಡಿ, ಇಲ್ಲಿ ತಿಂಗಳಿಗೆ ಐನೂರು ರೂಪಾಯಿ ಕಟ್ಟಿದರೆ ಸಾಕು, ನಿಮಗೆ ಹೆಚ್ಚು ಕಮ್ಮಿ ನಲವತ್ತು ಲಕ್ಷ ಚಿಲ್ಲರ ಅಮೌಂಟು ಬರುತ್ತೆ. ಹ್ಮ್? ಇದು ಸೆಂಟ್ರಲ್ ಗೌರ್ನಮೆಂಟು ಒಂದು ಸ್ಕೀಮು. ವಿಡಿಯೋನ ಪೂರ್ತಿ ನೋಡಿ, ಹೇಳ್ತಾ ಹೋಗ್ತೀನಿ ಹ್ಮ್? ಯಾವುದು ಅಂತ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ, ಈ ಪೋಸ್ಟ್ ಆಫೀಸ್, ನಿಮ್ಮ ಊರುಗಳಲ್ಲಿ ಪೋಸ್ಟ್ ಆಫೀಸ್ ಇರುತ್ತೆ, ಹೆಡ್ ಪೋಸ್ಟ್ ಆಫೀಸ್ ಹೋಗಿ ಎನ್ಕ್ವೈರಿ ಮಾಡ್ಕೊಳ್ಳಿ. ಇಲ್ಲಿ P P F, Public Provident Fund, Public Provident Fund, P P F ಅಂತೀವಿ. ಇಲ್ಲಿ ತಿಂಗಳಿಗೆ ಮಿನಿಮಮ್ ಐನೂರು ರೂಪಾಯಿ ಕಟ್ಟೋದು. ಮ್ಯಾಕ್ಸಿಮಮ್ ಅಂದರೆ ಒಂದೂವರೆ ಲಕ್ಷದವರೆಗೂ ಸೇವ್ ಮಾಡ್ಬೋದು. ಇದು ಟ್ಯಾಕ್ಸಿಗೆ ಬೆನಿಫಿಟ್ಸ್ ಬರುತ್ತೆ. ಸೇವ್ ಮಾಡೋರು ಸೇವ್ ಮಾಡ್ತಾರೆ. ವರ್ಷಕ್ಕೆ ಮ್ಯಾಕ್ಸಿಮಮ್ ಒಂದೂವರೆ ಲಕ್ಷದವರೆಗೂ ಸೇವ್ ಮಾಡ್ತಾರೆ. ಆ, ಒಂದೂವರೆ ಲಕ್ಷ ವರ್ಷಕ್ಕೆ ಸೇವ್ ಮಾಡಿದರೆ ಅಪ್ರಾಕ್ಸಿಮೇಟ್ಲಿ ಹದಿನೈದು ವರ್ಷಕ್ಕೆ ಇಪ್ಪತ್ತೆರಡೂವರೆ ಲಕ್ಷ ಆಗುತ್ತೆ ನಿಮಗೆ. ಆಫ್ಟರ್ ಫಿಫ್ಟೀನ್ ಇಯರ್ಸ್ ಆದಮೇಲೆ ಬರೋದು ನಲವತ್ತು ಲಕ್ಷ ಚಿಲ್ಲರೆ, ವಿತ್ ಕಾಂಪೌಂಡ್ ಇಂಟ್ರೆಸ್ಟ್ ಎಲ್ಲ ಸೇರಿ. Seven point one percent interest ಬರುತ್ತೆ ಪ್ರತಿ ವರ್ಷ. ಅದಕ್ಕೆ ಇಂಟ್ರೆಸ್ಟಿಗೆ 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 ಸೇರ್ಕೊಂಡು ಲಾಸ್ಟಿಗೆ ಅಷ್ಟು ರಿಲೇಟೆಡ್ಸ್ ಬರುತ್ತೆ. ಹೆಡ್ ಪೋಸ್ಟ್ ಆಫೀಸ್ನಲ್ಲಿ ಸೆಕ್ಯೂರ್ ಇರುತ್ತೆ. P P F, Public Provident Fund, ಹದಿನೆಂಟು ವರ್ಷದ ಮೇಲಿರಬೇಕು ಯಾರಿಗೇ ಆಗಲಿ. ಪಿ ಪಿ ಎಫ್ ಉಳಿತಾಯ ಮಾಡೋ ಒಂದು ಸ್ಕೀಮು. ಮಿನಿಮಮ್ಮು ಒಂದು ವರ್ಷಕ್ಕೆ ಮಿನಿಮಮ್ ತಿಂಗಳಿಗೆ ಐನೂರು ರೂಪಾಯಿ ಕಟ್ಟಿದರೆ ಸಾಕು. ಮ್ಯಾಕ್ಸಿಮಮ್ ಏನು, ಒಂದು ತಿಂಗಳಿಗೆ ಒಂದೂವರೆ ಲಕ್ಷದವರೆಗೂ ಸೇವ್ ಮಾಡ್ಬೋದು. ನಿಮ್ಮ ಇಷ್ಟ, ಐನೂರು, ಸಾವಿರ, ಎರಡು ಸಾವಿರ, ಮೂರು ಸಾವಿರ, ಐದು ಸಾವಿರ, ಹತ್ತು ಸಾವಿರ, ಆ ಥರ. ತಿಂಗಳಿಗೆ ಮಿನಿಮಮ್ ಐನೂರು ರೂಪಾಯಿ ನೀವು ಎಷ್ಟು ಬೇಕಾದರೂ ಕಟ್ಕೊಂಬೋದು. ನಿಮ್ಮ ಹತ್ರ ಎರಡು ಸಾವಿರ ಇದ್ದರೆ ಐದು ಸಾವಿರ ಸೇವ್ ಮಾಡಿ ಮಾಡ್ತೀನಿ ಅಂದರೆ ಹತ್ತು ಸಾವಿರ ಮಾಡ್ತೀನಿ, ಇಪ್ಪತ್ತು ಸಾವಿರ ಮಾಡ್ತೀನಿ, ಐವತ್ತು ಸಾವಿರ ಸೇವ್ ಮಾಡ್ತೀನಿ, ಒಂದು ಲಕ್ಷ ಸೇವ್ ಮಾಡ್ತೀನಿ, ಮಾಡೋರು ಮಾಡ್ತಾರೆ. ಮ್ಯಾಕ್ಸಿಮಮ್ ಒಂದೂವರೆ ಲಕ್ಷದವರೆಗೂ ಸೇವ್ ಮಾಡ್ಬೋದು. Seven point one percent interest ಬರುತ್ತೆ ಪೋಸ್ಟ್ ಆಫೀಸ್. ಹದಿನೈದು ವರ್ಷದ ಟರ್ಮು, ಫಿಫ್ಟೀನ್ ಇಯರ್ಸ್ ಟರ್ಮು. ಇದು ತುಂಬ ಒಳ್ಳೆ ಬೆನಿಫಿಟ್ಸ್ ಇರುತ್ತೆ. ಅನುಕೂಲ ಇದ್ದವರು ಮಾಡ್ಕೊಳ್ಳಿ.
ಟ್ಯಾಕ್ಸ್ ಒಂದು ರಿಡಕ್ಷನ್ಸ್ ಇರುತ್ತೆ, ಟ್ಯಾಕ್ಸ್ ಬೆನಿಫಿಟ್ಸು ಇದು ಮಾಡ್ಕೊಬೋದು. ಬಟ್ ಭಾಳ ಎಲ್ಪ್ಫುಲ್ಲು. ನಿಮ್ಮೂರುಗಳಲ್ಲಿ ಪೋಸ್ಟ್ ಆಫೀಸುಗಳಿರುತ್ತೆ, ಅಲ್ಲಿ ಹೋಗಿ ಎನ್ಕ್ವೈರಿ ಮಾಡ್ಕೊಳ್ಳಿ. ಪಿ ಪಿ ಎಫ್ ಮಕ್ಕಳಿಗೆ ಎಸ್ಪೆಷಲಿ ನೀವು ಸ್ಕೀಮ್ ಮಾಡಿ ಸೇವ್ ಮಾಡ್ತೀರಾ ಅಮೌಂಟು ಅನ್ನೋರಿಗೆ ಹದಿನೆಂಟು ವರ್ಷದ ಮೇಲ್ಪಟ್ಟವರು ಮಾಡಿಸ್ಬೋದು. ಹೋಗಿ ಅಲ್ಲಿ ಎನ್ಕ್ವೈರಿ ಮಾಡಿಕೊಂಡ್ರೆ ಸೇ ಮಾಡ್ಬೋದು, ಸೇವ್ ಮಾಡ್ಬೋದು. ಮನಿ ಸೇವ್ ಮಾಡೋರು ಮಿನಿಮಮ್ ಐನೂರು ರೂಪಾಯಿ, ಮ್ಯಾಕ್ಸಿಮಮ್ ಒಂದೂವರೆ ಲಕ್ಷ ರೂಪಾಯಿ ಒಂದು ವರ್ಷಕ್ಕೆ ಸೇವ್ ಮಾಡ್ಬೋದು ಆ ಥರ. ಸೊ ಹಾಗಾಗಿ ಇದು ಒಳ್ಳೆ ಸ್ಕೀಮು, ಸೆಕ್ಯೂರ್ ಸ್ಕೀಮು ಪೋಸ್ಟ್ ಆಫೀಸಲ್ಲಿ. ಈಗ ನೋಡಿ, ವರ್ಷಕ್ಕೆ ಮ್ಯಾಕ್ಸಿಮಮ್ ಒಂದೂವರೆ ಲಕ್ಷ ಸೇವ್ ಮಾಡ್ಬೋದು. ಈಗ ವರ್ಷಕ್ಕೆ ಒಂದೂವರೆ ಲಕ್ಷ ಅಂತಂದರೆ ಅಲ್ಲಿಗೆ ನಿಮಗೆ ಅಪ್ರಾಕ್ಸಿಮೇಟ್ಲಿ ಹದಿನೈದು ವರ್ಷಕ್ಕೆ ಇಪ್ಪತ್ತೆರಡೂವರೆ ಲಕ್ಷ ಆಗುತ್ತೆ. ಆಫ್ಟರ್ ಮೆಚುರಿಟಿ ಅಮೌಂಟ್ ಬರೋದು ನಲವತ್ತು ಲಕ್ಷ ಚಿಲ್ಲರೆ ಬರುತ್ತೆ, ಅದು ಮ್ಯಾಕ್ಸಿಮಮ್ಮು. ನೀವು ಮಿನಿಮಮ್ ಎಷ್ಟೆಷ್ಟು ಕಟ್ತೀರಾ? ಐನೂರು, ಸಾವಿರನೋ, ತಿಂಗಳಿಗೆ ಎರಡು ಸಾವಿರನೋ, ಐದು ಸಾವಿರನೋ, ಹತ್ತು ಸಾವಿರ, ಅವರವರು ಇದು. ಅದಕ್ಕೆ ವರ್ಷಕ್ಕೆ ಕರೆಕ್ಟಾಗಿ ಏಪ್ರಿಲ್ ತಿಂಗಳಲ್ಲಿ ಇಂಟ್ರೆಸ್ಟ್ ಕೊಡ್ತಾರೆ ಸೆವೆನ್ ಪಾಯಿಂಟ್ ಒನ್ ಪರ್ಸೆಂಟ್. ಅದು ಆಡಾಗಿ ಮುಂದಿನ ವರ್ಷ ಏನು ಕಟ್ಟಿರ್ತೀರ ಆ ಥರ ಬಡ್ಡಿ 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 ಕಾಂಪೌಂಡ್ ಇಂಟ್ರೆಸ್ಟ್ ಆಗ್ತಾ ಆಗ್ತಾ ಒಳ್ಳೆ ಚೆನ್ನಾಗಿದೆ. ಎಕ್ಸಲೆಂಟು ಸ್ಕೀಮು ಪೋಸ್ಟ್ ಆಫೀಸಲ್ಲಿ. ಅನುಕೂಲ ಇದ್ದವರು ಮಾಡಿಸ್ಕೊಳ್ಳಿ. ನಮಸ್ಕಾರ.